ಪಾಕಿಸ್ತಾನಕ್ಕೆ ಬನ್ನಿ ಸರ್ ಹೀಗಂತ ಆ ದೇಶ ನಮ್ಮ ಪ್ರಧಾನಿ Narendra Modi ಅವರನ್ನ ಕೂಗಿ ಕೂಗಿ ಕರೀತಾ ಇದೆ. ಅದು ಯಾಕೆ ಹೀಗೆ ಕರೀತಿದೆ, ಮೋದಿ ಪಾಕ್ಗೆ ಮತ್ತೊಮ್ಮೆ ಹೋಗ್ತಾರಾ ಅನ್ನೋದನ್ನ ಇಂದಿನ ವಿಡಿಯೋದಲ್ಲಿ ಹೇಳ್ತೀವಿ ನೋಡಿ. 2014ರಲ್ಲಿ ಮೊದಲ ಬಾರಿಗೆ ಪ್ರಧಾನಿಯಾಗಿ Narendra Modi ಅವರು ಅಧಿಕಾರವನ್ನ ಸ್ವೀಕಾರ ಮಾಡಿದ್ರು. ಅವರ ಪದಗ್ರಹಣ ಸಮಾರಂಭಕ್ಕೆ ಪಾಕಿಸ್ತಾನದ ಪ್ರಧಾನಿ ನವಾಜ್ ಶರೀಫ್ ಅವರನ್ನ ಮೋದಿ ಅವರು ಆಹ್ವಾನ ಮಾಡಿದ್ರು. ಮೋದಿ ಪ್ರಮಾಣ ವಚನದ ಸಮಾರಂಭಕ್ಕೆ ಪಾಕ್ನ ಪ್ರಧಾನಿ ದೆಹಲಿಗೆ ಬಂದು ಹೋಗಿದ್ರು. ಅದಾದ ಒಂದು ವರ್ಷದ ಬಳಿಕ ಪ್ರಧಾನಿ Narendra Modi ಅವರು ಕೂಡ ಪಾಕಿಸ್ತಾನಕ್ಕೆ ಸರ್ಪ್ರೈಸ್ ವಿಸಿಟ್ ಅನ್ನ ಕೊಟ್ಟಿದ್ರು. 2015ರಲ್ಲಿ ನವಾಜ್ ಶರೀಫ್ ಪಿಎಂ ಮೋದಿ ಅವರನ್ನ ರೆಡ್ ಕಾರ್ಪೆಟ್ ಅನ್ನ ಹಾಕಿ ಸ್ವಾಗತ ಮಾಡಿದ್ರು. ಇಷ್ಟೆಲ್ಲ ಆದ್ಮೇಲೂ ಭಾರತ ಹಾಗೂ ಪಾಕಿಸ್ತಾನದ ಬಾಂಧವ್ಯ ಹದಗೆಟ್ಟಿತ್ತು. ಭಾರತದ ಪ್ರಧಾನಿಗೆ 2015ರಲ್ಲಿ ಭವ್ಯ ಸ್ವಾಗತ ಏನೋ ಸಿಕ್ಕಿತ್ತು. ಆದ್ರೆ ಮೋದಿ ಜೊತೆಗೆ ಪಾಕಿಸ್ತಾನ ಅಷ್ಟೇ ದ್ವೇಷವನ್ನ ಕಾರಿತ್ತು. 10 ವರ್ಷದ ಬಳಿಕ ಭಾರತದ ಪ್ರಧಾನಮಂತ್ರಿಗೆ ಪಾಕಿಸ್ತಾನ ಈ ಬಾರಿ ವಿಶೇಷ ಆಮಂತ್ರಣವನ್ನ ನೀಡಿದೆ. ಪಾಕಿಸ್ತಾನಕ್ಕೆ ಬನ್ನಿ ಸರ್ ಅಂತ ಮೋದಿ ಅವರನ್ನ ಕೂಗಿ ಕೂಗಿ ಕರೀತಿದ್ದಾರೆ. ಪಾಕಿಸ್ತಾನದಲ್ಲಿ ಅಕ್ಟೋಬರ್ 15, 16ರಂದು ಶಾಂಘೈ ಸಹಕಾರ ಒಕ್ಕೂಟ ಸಭೆ ನಡೆಯಲಿದೆ. ಈ ಸಭೆಗೆ ಪ್ರಧಾನಿ Narendra Modi ಅವರನ್ನ ಆಹ್ವಾನ ಕೂಡ ಮಾಡಲಾಗಿದೆ. ಶಾಂಘೈ ಸಹಕಾರ ಒಕ್ಕೂಟದಲ್ಲಿ ಭಾರತ, ಪಾಕಿಸ್ತಾನ ಸೇರಿದಂತೆ China, Russia, Tajikistan, Kazakhstan, Uzbekistan, Kyrgyzstan ರಾಷ್ಟ್ರಗಳು ಸದಸ್ಯರಾಗಿದ್ದಾರೆ. ಕಳೆದ ಬಾರಿ ಕಜಕಿಸ್ತಾನದಲ್ಲಿ ಶೃಂಗಸಭೆ ನಡೆದಿತ್ತು. ಈಗ ಪಾಕಿಸ್ತಾನದ ರಾಜಧಾನಿ ಇಸ್ಲಾಮಾಬಾದ್ನಲ್ಲಿ ನಡೀತಾ ಇದೆ. ಆದ್ರೆ ಈ ಸಭೆಗೆ ಪ್ರಧಾನಿ Narendra Modi ಅವರು ಹೋಗುವುದು ಡೌಟ್ ಇದೆ. ಭಾರತ ಹಾಗೂ ಪಾಕ್ ನಡುವೆ ಸಂಬಂಧ ಹಳಸಿ ಹೋಗಿದೆ. ಜೊತೆಗೆ ಪ್ರಧಾನಿ Narendra Modi ಅವರ ರಕ್ಷಣೆಯ ದೃಷ್ಟಿಯಿಂದ ಕೂಡ ಮೋದಿ ಪಾಕ್ಗೆ ಹೋಗೋದು ಅನುಮಾನವಾಗಿದೆ. ಕಳೆದ ಬಾರಿ ಕೂಡ ವಿದೇಶಾಂಗ ಸಚಿವ ಎಸ್ ಜೈಶಂಕರ್ ಅವರೇ ಎಸ್ಸಿಒ ಸಭೆಯಲ್ಲಿ ಭಾರತವನ್ನ ಪ್ರತಿನಿಧಿಸಿದ್ರು. ಈ ಬಾರಿಯೂ ಕೂಡ ಪಾಕಿಸ್ತಾನದಲ್ಲಿ ನಡೆಯುವ ಸಭೆಗೆ ಜೈಶಂಕರ್ ಅವರು ಹೋಗುವಂತಹ ಸಾಧ್ಯತೆ ಇದೆ. ಆದ್ರೂ ಕೂಡ ಪಾಕಿಸ್ತಾನ ಮಾತ್ರ ಮೋದಿಯವರಿಗೆ ಆಮಂತ್ರಣವನ್ನ ಕೊಟ್ಟು ನೀವೇ ಬನ್ನಿ ಅಂತ ಕರೀತಿದೆ.